ತುಂಬ ಬಡತನದಲ್ಲಿದ್ದ ಕುಟುಂಬವಾದರೂ ಪ್ರಾಮಾಣಿಕತೆಗೆ ಕೊರತೆ ಇಲ್ಲ. ಅದೆಷ್ಟು ಕಷ್ಟವಿದ್ದರೂ ಮತ್ತೊಬ್ಬರ ಸೊತ್ತಿಗೆ ಆಸೆ ಪಡದ ಇವರನ್ನು ಸರ್ವರು ಶ್ಲಾಘಿಸಿದ್ದಾರೆ. ಪುತ್ತಿಗೆ ಪಂಚಾಯತಿನ ಅಂಗಡಿಮೊಗರು ವಾರ್ಡಿನ ಕಲ್ಕಾರ್ ಉನ್ನತಿಯ ಬಾಬು ನೆರೆಕರೆಯಲ್ಲಿ ಸುತ್ತಾಡುತ್ತಿರುವಾಗ ಮಸೀದಿ ಪಕ್ಕದ ಒಂದು ಮನೆಗೆ ಹೋಗುತ್ತಾನೆ. ಮನೆಯ ಒಡತಿಯಲ್ಲಿ ಮಾತನಾಡುತ್ತಿರುವಾಗ ಅಲ್ಲೇ ಅಂಗಳದಲ್ಲಿ ಒಂದು ಹಳೆಯ ಪರ್ಸು ಅವನ ಕಣ್ಣಿಗೆ ಬಿತ್ತು. ಆತ ಆ ಮಹಿಳೆಯಲ್ಲಿ ಆ ಪರ್ಸನ್ನು ನಾನು ತೆಗೆದುಕೊಳ್ಳಬಹುದೇ ಎಂದು ಕೇಳುತ್ತಾನೆ. ಹಾಂ, ತೆಗೆದುಕೋ, ತೊಂದರೆ ಇಲ್ಲ ಎನ್ನುತ್ತಾರೆ. ಆ ಪರ್ಸನ್ನು ತಂದು ತನ್ನ ತಂಗಿಯಾದ ಗೀತಾಳಿಗೆ ನೀಡುತ್ತಾನೆ. ಗೀತಾ ನೋಡುವಾಗ ಅದರ ಜಿಪ್ಪು ಹೋಗಿತ್ತಂತೆ. ಹಾಗೆ ಅವಳು ಪರ್ಸಿನ ಒಳಗೆ ನೋಡುವಾಗ ಅದರಲ್ಲಿ ಒಂದು ಪದಕ ಸಿಕ್ಕಿತ್ತಂತೆ. ಕೂಡಲೇ ಅಣ್ಣನಲ್ಲಿ ಈ ಪದಕವನ್ನು ಅವರಿಗೆ ಕೊಟ್ಟು ಬಾ ಎಂದು ಕಳುಹಿಸುತ್ತಾಳೆ. ಅದನ್ನು ಕಂಡ ಆ ಮನೆಯೊಡತಿ, ಅದು ನನ್ನ ಬಂಗಾರದ ಪದಕ, ಕಳೆದುಕೊಂಡು ತಿಂಗಳೇ ಆಯಿತು, ಅದೆಷ್ಟು ಹರಕೆ ಹೊತ್ತಿದ್ದೇನೆ, ಅದರ ಜೊತೆಯಲ್ಲಿ ಒಂದು ಉಂಗುರವನ್ನು ಕೂಡ ಕಳೆದುಕೊಂಡಿದ್ದೇನೆ, ಆ ಪರ್ಸಿನಲ್ಲಿ ಇದೆಯಾ ನೋಡು ಎಂದಾಗ ಬಾಬು ಮನೆಗೆ ಬಂದು ತಂಗಿಯಲ್ಲಿ ವಿಷಯ ತಿಳಿಸುತ್ತಾನೆ. ಮತ್ತೊಮ್ಮೆ ಬಿಸಾಡಿದ ಪರ್ಸನ್ನು ಕೈಗೆತ್ತಿಕೊಂಡ ಗೀತಾ ಅದರ ಒಳಗೆ ಉಂಗುರವಿರುವುದನ್ನು ಗಮನಿಸುತ್ತಾಳೆ. ಉಂಗುರವನ್ನು ಮತ್ತೊಮ್ಮೆ ಆ ಮನೆಗೆ ಹೋಗಿ ಮನೆಯೊಡತಿಯ ಕೈಗೆ ನೀಡುತ್ತಾನೆ. ಪದಕ ಮತ್ತು ಉಂಗುರದಲ್ಲಿ ಸರಿಸುಮಾರು ಲಕ್ಷಗಟ್ಟಲೆ ಬೆಲೆ ಬಾಳುವ ಚಿನ್ನವಿತ್ತು. ಆ ಮನೆಯವರು ಸಂತೋಷದಿಂದ ಸ್ವಲ್ಪ ಹಣ್ಣು ಹಂಪಲುಗಳ ಜೊತೆಗೆ ಒಂದಷ್ಟು ಹಣ ನೀಡಿ, ನನ್ನ ಗಂಡ ವಿದೇಶದಿಂದ ಬಂದಾಗ ನಿನಗೆ ಮತ್ತೊಮ್ಮೆ ಉಡುಗೊರೆ ನೀಡುತ್ತೇನೆ ಎಂದು ಹೇಳಿ ಕಳುಹಿಸುತ್ತಾರೆ. ಬಡತನವಿದ್ದರೂ ಇನ್ನೊಬ್ಬರ ಸ್ವತ್ತಿಗೆ ಆಶೆ ಪಡೆದ ಈ ಕುಟುಂಬ ಸರ್ವತ್ರ ಶ್ಲಾಘನೆಗೆ ಪಾತ್ರವಾಗಿದೆ.